ಪಾಹಿ ಸವ್ಯ ಸುಭವ್ಯ ನಮೋ ಮಾಂ ಪಾಹಿ ಸ್ವರ್ಗವ್ಯ ನಮೋ ಭಾವ್ಯನೆ ಪಾಹಿ ಮಾಂ ಜ್ಞಾತವ್ಯ ನಮೋ ವಕ್ತವ್ಯ ಗವ್ಯ ನಮೋ ಪಾಹಿ ಮಾಂ ಲಾತವ್ಯ ವಾಯುವೆ ಪಾಹಿ ಬ್ರಹ್ಮ ಬ್ರಾಹ್ಮಣ ಪ್ರಿಯ ಪಾಹಿ ಪಾಹಿ ಸರಸ್ವತಿ ಪತೆ ಜಗದ್ಗುರುವರ್ಯ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಮಾನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಇಪ್ಪತ್ತೊಂಬತ್ತು. ಪಾಹಿ ಸೇವ್ಯ ಸುಭವ್ಯ ನಮೋ ಮಾಂ ಪಾಹಿ ಸ್ವರ್ಗವ್ಯ ನಮೋ ಭಾವ್ಯನೇ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರುಜುಗಳ ಶತನಾಮಾವಳಿಗಳನ್ನು ಮುಕ್ತಾಯಗೊಳಿಸ್ತಾರೆ. ಸೇವ್ಯ ನೂರ ತೊಂಬತ್ತನೆಯ ಬ್ರಹ್ಮಕಲ್ಪದ ರುಜುಪದಸ್ಥನಿಗೆ ಸೇವ್ಯ ಎಂದು ಹೆಸರು. ಯಥಾಯೋಗ್ಯನಾಗಿ ಸೇವೆ ಮಾಡಿಸಿಕೊಳ್ಳುವನಾದ್ದರಿಂದ, ಆರಾಧನೆ ಮಾಡಿಸಿಕೊಳ್ಳುವನಾದ್ದರಿಂದ ಈ ಹೆಸರು. ಸುಭವ್ಯ ಪರಮಚತುರನಾದ್ದರಿಂದ ಸುಭವ್ಯ ಮುಖದ ರುಜುವು ನೂರ ತೊಂಬತ್ತ ಒಂದನೆಯ ಕಲ್ಪದ ರುಜುಪದಸ್ಥ. ಸ್ವರ್ಗವ್ಯ ಪ್ರಾಣನ್ವೇದಂ ವರಿ ಸರ್ವಂ ತ್ರಿದೇವೇ ಯತ್ತಿತಿಷ್ಠಿತಂ ಎಂಬ ಶ್ರುತಿಯನುಸಾರ ಸ್ವರ್ಗದಲ್ಲಿ ರಕ್ಷಕನಾದ್ದರಿಂದ ಸ್ವರ್ಗವ್ಯನೆಂಬ ಹೆಸರಿನ ರುಜು ನೂರ ತೊಂಬತ್ತೆರಡನೆಯ ಬ್ರಹ್ಮಕಲ್ಪದ ರುಜುಪದಸ್ಥ. ಧ್ಯಾನ ವಿಷಯವನ್ನು ಅರಿಯುವವನಾದ್ದರಿಂದ ಭಾವ್ಯ ನಾಮಕನು ನೂರ ತೊಂಬತ್ಮೂರನೆಯ ಬ್ರಹ್ಮಕಲ್ಪದ ರುಜುಪದಸ್ಥನು. ಜಾತವ್ಯ ಮುಂದಿನ ಕಲ್ಪದ ರುಜುಪದಸ್ಥನು ಸಜ್ವಿಸ್ವ ಮೂಲಕ ವೇದ್ಯನಾಗಿರುವುದರಿಂದ ಅವನಿಗೆ ಜಾತವ್ಯನೆಂಬ ನಾಮ. ವಕ್ತವ್ಯ ಮುಂದಿನ ರುಜುವು ನೂರ ತೊಂಬತ್ತನೇ ಕಲ್ಪದ ರುಜುಪದಸ್ಥ ವಕ್ತವ್ಯನೆಂಬ ನಾಮಕನು. ವಕ್ತವಾದ ಗುರುವಿನಿಂದ ಇತರರ ವಿಷಯವಾಗಿ ಹೇಳಿಸಿಕೊಳ್ಳುವನಾದ್ದರಿಂದ ವಕ್ತವ್ಯನೆಂಬ ಹೆಸರು. ಗವ್ಯ ವೇದಾದಿಗಳಿಂದ ಗೌ ಎಂಬ ವಾಕ್ಯಕ್ಕೆ ಗೋಚರನಾದುದರಿಂದ ಗವ್ಯ ನಾಮಕನಾದ ರುಜುವು ಮುಂದಿನ ಕಲ್ಪದ ರುಜುಪದಸ್ಥನು. ಲಾತವ್ಯ ಲಾತವ್ಯ ಮುಂದಿನ ವಾಯುಪದವಿಗೆ ಬರುವುದರಿಂದ ನೂರ ತೊಂಬತ್ತೇಳನೆಯ ಕಲ್ಪದ ರುಜುಪದಸ್ಥನಿಗೆ ಲಾತವ್ಯನೆಂದು ಹೆಸರು. ಲಾತವ್ಯ ಶಬ್ದದ ಅರ್ಥವೇ ಭಾವಿ ವಾಯುಪದಸ್ಥನೆಂದು. ವಾಯು ಸರ್ವಜೀವರ ಹೃತ್ಕಮಲದಲ್ಲಿ ಶ್ವಾಸರೂಪ ಜಪ ಮಾಡಿ ಸರ್ವಚೇಷ್ಟಾಪ್ರದನಾದ್ದರಿಂದ ಶ್ರೀ ಪರಮಾತ್ಮನಿಗೆ ಪ್ರಥಮಾಂಗಭೂತನಾಗಿಯೂ ಇರುವ ನೂರ ತೊಂಬತ್ತೆರಡನೆಯ ಕಲ್ಪದ ರುಜುವಿಗೆ ವಾಯು ಎಂದು ಹೆಸರು. ಬ್ರಹ್ಮ ನೂರ ತೊಂಬತ್ತೊಂಬತ್ತನೆಯ ಪ್ರಸಕ್ತ ಬ್ರಹ್ಮಕಲ್ಪದಲ್ಲಿರುವ ರುಜುಗಣ ಶ್ರೇಷ್ಠರಿಗೆ ಬ್ರಹ್ಮನೆಂದು ಹೆಸರು. ಸರ್ವಜೀವರಿಂದಲೂ ಭಕ್ತಿ ಜ್ಞಾನಾಧಿಕ ಪೂರ್ಣನಾಗಿರುವುದರಿಂದ, ಬ್ರಾಹ್ಮಣ ಪ್ರಿಯನಾದ್ದರಿಂದ, ಶ್ರೀ ಸರಸ್ವತೀ ದೇವಿಯರಿಗೆ ಪತಿಯಾದ್ದರಿಂದ ಸರಸ್ವತೀಪತಿ, ರುಜುಗಣದಲ್ಲಿ ಸಾಧನ ಪೂರ್ಣವುಳ್ಳವನಾದ್ದರಿಂದ, ಜಗತ್ತಿಗೆ ಮುಖ್ಯ ಗುರುವಾದ್ದರಿಂದ ಜಗದ್ಗುರುವರ್ಯ ಬ್ರಹ್ಮ ಎಂಬ ಅನ್ವರ್ಥನಾಮ. ಬ್ರಹ್ಮ ಎಂಬ ಶಬ್ದಕ್ಕೆ ಪೂರ್ಣ ಎಂಬ ಅರ್ಥವಿದೆ. ಜೀವೋತ್ತಮರು ಜೀವರ ವಿವೀಕ್ಷಾ ಸಕಲ ಗುಣ ಪೂರ್ಣರಾಗಿರುವುದರಿಂದ ಬ್ರಹ್ಮ ಎಂಬ ನಾಮ. ಇವರು ಬ್ರಹ್ಮನಾಮಕರಾದರೆ ಶ್ರೀ ಪರಮಾತ್ಮನು ಪರಬ್ರಹ್ಮನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.